ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ನಾಲ್ಕುನೂರ ಐದನೇ ಪಟ್ಟಾಭಿಷೇಕ ಮಹೋತ್ಸವ ನಡೀತಾ ಇದೆ ನೋಡ್ರಿ. ಮತ್ತು ಹಾಗೇನೆ ವರ್ಧಂತಿ ಉತ್ಸವ. ಈ ಒಂದು ನಾಲ್ಕುನೂರ ಐದನೇ ಪಟ್ಟಾಭಿಷೇಕ ಮಹೋತ್ಸವ ಏನಪ್ಪ ಅಂತಂದ್ರೆ ಅದ್ಧೂರಿಯಾಗಿ ಮಂತ್ರಾಲಯದಲ್ಲಿ ನಡೀತಾ ಇದೆ ನೋಡ್ರಿ. ಹಾಗೇನೆ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಎಲ್ಲ ಕಡೆನೂ ಇದನ್ನು ಆಚರಣೆಯನ್ನು ಮಾಡ್ತಾರೆ. ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಏನಪ್ಪ ಅಂದ್ರೆ ಏಳು ದಿನಗಳ ಕಾಲ ಮಂತ್ರಾಲಯದಲ್ಲಿ ನಡೀತಿರುವಂಥ ಈ ಒಂದು ಸಂಭ್ರಮದ ಮುಖ್ಯ ದಿನಗಳೊಳಗೆ ಏನಪ್ಪ ಅಂದ್ರೆ ರಾಯರ ಪಾದುಕೆಗಳಿಗೆ ಏನಂದ್ರೆ ಪಟ್ಟಾಭಿಷೇಕ ಮಹೋತ್ಸವವನ್ನು ನೆರವೇರಿಸಲಾಗುತ್ತೆ. ಮತ್ತು ಅದರ ಜೊತೆಗೇನೆ ನೋಡ್ರಿ, ಇನ್ನು ಏನೇನು ನಾವು ಮನೆಯಲ್ಲಿನ ಸೇವೆಗಳನ್ನು ಮಾಡ್ಕೋಬೋದು ಈ ಟೈಮಲ್ಲಿ ಮತ್ತು ಅನ್ನೋದನ್ನು ನೋಡೋಣ. ಈ ಟೈಮಲ್ಲಿ ನೋಡ್ರಿ, ರಾಯರ ಒಂದು ಪಾದುಕೆಗಳಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಮೂಲ ವೃಂದಾವನಕ್ಕೆ ಏನಂದ್ರೆ ಅಭಿಷೇಕ, ಹಾಗೆ ರಾಯರ ಒಂದು ಗ್ರಂಥಗಳ ಪಾರಾಯಣ, ಮತ್ತು ಸಾಮೂಹಿಕ ಭಜನೆ, ಪ್ರವಚನ ಈ ಥರ ಎಲ್ಲ ಇರುತ್ತೆ ನೋಡಿರಿ. ಮತ್ತು ಮುತ್ತುರತ್ನಗಳಿಂದ ಅಭಿಷೇಕ ಇರುತ್ತೆ, ಪುಷ್ಪವೃಷ್ಟಿ ಇರುತ್ತೆ, ಅದ್ರ ಜೊತೆಗೆ ಫಲ ಸಮರ್ಪಣೆ ಇರುತ್ತೆ ನೋಡಿರಿ. ಇದಿಷ್ಟೂ ಇರುತ್ತೆ. ಏಳು ದಿನಗಳ ಕಾಲ ಕಾರ್ಯಕ್ರಮ ಇರ್ತೈತಿ. ನಾವು ಅದರಲ್ಲಿ ಏಳು ದಿನ ಸಾಧ್ಯ ಆಗಿಲ್ಲ ಅಂದರೆ ಐದು ದಿನವಾದ್ರೂ ನಾವು ಕೆಲವೊಂದು ರಾಯರ ಸೇವೆಗಳನ್ನು ಮಾಡಬೇಕು ಅಂತ ಹೇಳೋದು ನೋಡಿರಿ. ಈ ವರ್ಷ ನೋಡಿರಿ ನಾಲ್ಕುನೂರ ಮೂವತ್ತೊಂದನೇ ವರ್ಧಂತಿ ಮಹೋತ್ಸವ ನೋಡಿರಿ ಈ ವರ್ಷ ಇರುವಂಥದ್ದು ರಾಯರ ಜನ್ಮದಿನೋತ್ಸವ. ಈ ಒಂದು ವಾರ ಕಾಲ ಏನಪ್ಪ ಅಂತಂದ್ರೆ ರಾಯರಿಗೆ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸುವಂಥದ್ದು. ಮತ್ತು ರಾಯರ ಭಕ್ತರಿಗೆ ನೋಡಿರಿ ಫೆಬ್ರವರಿ ಹದಿನೆಂಟನೇ ತಾರೀಕಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಈ ಒಂದು ಪಟ್ಟಾಭಿಷೇಕ ಮಹೋತ್ಸವವನ್ನು ನಡೀತೈತಿ. ಈ ಒಂದು ಟೈಮಲ್ಲಿ ಏನಂದ್ರೆ ಯಾವ ಸಾಧ್ಯನೋ ಆದ ಸೇವೆಯನ್ನು ಮಾಡ್ಕೊಳ್ಳುವಂಥದ್ದು ನೋಡಿರಿ ಸರಳವಾಗಿ. ರಾಯರ ಕೃಪೆಗೆ ಪಾತ್ರರಾಗಲು ಏನಪ್ಪ ಅಂತಂದ್ರೆ ನಮ್ಗೆ ಇದೊಂದು ಅವಕಾಶ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಏನಪ್ಪ ಅಂತಂದ್ರೆ ಏಳು ದಿನದ ಪೂಜೆ ಸೇವೆಯನ್ನು ಮಾಡ್ಕೋಬೋದು ನೋಡಿರಿ ಮನೆಯಲ್ಲೇ. ಹಾಗೇನೆ ರಾಯರ ಆರಾಧನೆಗೆ ಏನಂತಂದ್ರೆ ರಾಯರ ವ್ರತ ಏನಾದರೂ ಮಾಡೋದಿತ್ತಪ್ಪ ಅಂದ್ರೆ ಪ್ರಾರಂಭವನ್ನು ಮಾಡಿದ್ರೆ ಒಳ್ಳೆಯದು. ಮತ್ತು ಅದ್ರ ಜೊತೆಗೆ ನೋಡಿರಿ ರಾಯರಿಗೆ ದಿನನಿತ್ಯ ಪೂಜೆ ಅಂದರೆ ಇಷ್ಟು ಎಷ್ಟು ದಿನ ಇರುತ್ತೆ ನೋಡಿರಿ. ಈಗ ಇದು ಏಳು ದಿನ ಇರುತ್ತೆ. ಏಳು ದಿನ ಸಾಧ್ಯ ಆಗಿಲ್ಲ ಅಂದರೆ ಐದು ದಿನ ಆದ್ರೂ ಏನಪ್ಪ ಅಂದ್ರೆ ರಾಯರ ವ್ರತವನ್ನು ಮಾಡುವಂಥದ್ದು ಸರಳವಾಗಿ ಅಂದರೆ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಳ್ಳುವಂಥದ್ದು ಮನೆಯಲ್ಲಿ ನೋಡಿರಿ. ಇಲ್ಲ ಅಂತಂದರೆ ನಾವು ಬೇರೆನೂ ಕೆಲವೊಂದು ಸೇವೆಗಳನ್ನು ಮಾಡ್ಬೋದು. ರಾಯರ ಒಂದು ನಾಮಲೇಖನ ಏನಾದರೂ ನೀವು ಪ್ರಾರಂಭ ಮಾಡೋದಿದ್ದರೆ ಈ ಒಂದು ಸಮಯದಲ್ಲಿ ನಾಮಲೇಖನ ಬರೆಯೋದಕ್ಕೆ ಪ್ರಾರಂಭ ಮಾಡ್ಬೋದು ನೋಡಿರಿ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದ್ರೆ ರಾಯರ ಒಂದು ಮಠಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕುವಂಥದ್ದು, ಹೆಜ್ಜೆ ನಮಸ್ಕಾರ, ಅನ್ನದಾನ ಇಂಥ ಒಂದು ಕೆಲವೊಂದು ಸೇವೆಗಳನ್ನು ಕೂಡ ಮಾಡ್ಕೋಬೋದು ನೋಡಿರಿ. ಮತ್ತು ಹಂಗೆ ಏನಪ್ಪ ಅಂತಂದ್ರೆ ಮನೆಯಲ್ಲಿ ರಾಯರ ಫೋಟೋ ಇರಲಿ, ವಿಗ್ರಹ ಇರಲಿ, ಮೂರ್ತಿ ಇರಲಿ ಏನೇ ಇರಲಿ ಅದನ್ನಿಟ್ಟು ಐದು ದಿವಸಗಳ ಕಾಲ ನೀವು ರಾಯರ ಒಂದು ಆರಾಧನೆಯನ್ನು ಮಾಡ್ಬೋದು ಸರಳವಾಗಿ. ಯಾವುದು ಸಾಧ್ಯನೋ ಅದನ್ನು ಮಾಡ್ಕೋಬೋದು ನೋಡಿರಿ. ಮತ್ತು ಮೂರ್ತಿ ಇತ್ತಪ್ಪ ಅಂತಂದ್ರೆ ಕನಕಾಭಿಷೇಕ ಕೂಡ ಮಾಡ್ಬೋದು. ನಾ ಮತ್ತು ಇಲ್ಲ ಅಂದರೆ ನಾರ್ಮಲಾಗಿ ಅಭಿಷೇಕ ಅದನ್ನು ಕೂಡ ಮಾಡ್ಕೋಬೋದು ನೋಡಿರಿ. ಇಲ್ಲಪ್ಪ ಅಂತಂದ್ರೆ ತೆಂಗಿನಕಾಯಿ ಇಟ್ಟು ಸಂಕಲ್ಪವನ್ನು ಮಾಡಿ ಅದನ್ನು ಕೂಡ ಏಳು ದಿವಸ ಇಟ್ಟು ಪೂಜೆಯನ್ನು ಮಾಡಬೇಕು. ಸಾಧ್ಯ ಆಗಿಲ್ಲ ಅಂದರೆ ಐದು ದಿವಸ, ಇಲ್ಲ ಅಂದರೆ ಕೊನೆ ಎರಡು ದಿವಸನಾದರೂ ನಾವು ನಿಮ್ಗೆ ಯಾವ್ದು ಸಾಧ್ಯನೋ ಆ ಒಂದು ಸೇವೆಯನ್ನು ಮಾಡ್ಕೋಬೋದು. ವಿಶೇಷವಾಗಿ ಏನಪ್ಪ ಅಂತಂದ್ರೆ ರಾಯರ ಒಂದು ಮಂತ್ರ ಜಪವನ್ನು ಮಾಡ್ಬೇಕು ನೋಡಿರಿ. ಅದಾದ ನಂತರ ನೂರ ಎಂಟು ಪ್ರದಕ್ಷಿಣೆ, ಇಲ್ಲ ಅಂದರೆ ಇಪ್ಪತ್ತೈದು, ಇಲ್ಲ ಅಂದರೆ ಹನ್ನೊಂದು, ಕೊನೆಗೆ ಐದು ಪ್ರದಕ್ಷಿಣೆ ಆದರೂ ಮನಸ್ಸಲ್ಲಿ ಅಂದ್ಕೊಂಡು ನೀವು ಹಾಕ್ಕೊಂಡ್ರೆ ಒಳ್ಳೇದು ನೋಡಿರಿ. ರಾಯರ ಒಂದು ಮಠದಲ್ಲಿ ಈ ಥರ ಸೇವೆಯನ್ನು ಕೂಡ ನೀವು ಮಾಡ್ಬೋದು. ಇಲ್ಲ ಅಂದರೆ ಹೆಜ್ಜೆ ನಮಸ್ಕಾರ. ಈ ಹೆಜ್ಜೆ ನಮಸ್ಕಾರನೂ ಕೂಡ ಯಾವ ಥರ ಅಂತಂದು ನಾನು ಹೋದ ವರ್ಷ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಅದರ ಲಿಂಕನ್ನು ಈ ಒಂದು ವಿಡಿಯೋ ಕೆಳಗಡೆ ಹಾಕಿರ್ತೀನಿ ನೋಡಿರಿ. ಆ ಥರ ಸೇವೆಯನ್ನು ಕೂಡ ಮಾಡ್ಕೋಬೋದು ನಾವು. ಮತ್ತು ಇಲ್ಲ ಅಂದ್ರೆ ಸರಳವಾಗಿ ಏನಂತಂದ್ರೆ ನಿತ್ಯ ಬೆಳಗ್ಗೆ ಏನಂದ್ರೆ ಅಷ್ಟೋತ್ತರ ಪೂಜೆಯನ್ನು ಮಾಡ್ಕೋಬೋದು. ರಾಯರ ಫೋಟೋ ಇದ್ದರೆ ಫೋಟೋ, ವಿಗ್ರಹ ಇದ್ದರೆ ವಿಗ್ರಹ ಇಟ್ಟು ನಾವು ಏನಪ್ಪ ಅಂತಂದ್ರೆ ಮನೆಯೆಲ್ಲ ಕ್ಲೀನೆಲ್ಲ ಆದ ನಂತರ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಡಿ ಬಟ್ಟೆಯನ್ನು ಧರಿಸಿ ನೋಡಿರಿ. ಫೋಟೋ ಇದ್ದರೆ ಫೋಟೋ, ವಿಗ್ರಹ ಇದ್ದರೆ ವಿಗ್ರಹ ಇಟ್ಕೊಂಡು ಪೂಜೆಯನ್ನು ಮಾಡುವಂಥದ್ದು ನೋಡಿರಿ. ಸರಳವಾಗಿ ನೀವು ಹೆಂಗೆ ಪೂಜೆ ಮಾಡ್ತೀರೋ ಆ ಥರ ಪೂಜೆಯನ್ನು ಮಾಡುವಂಥದ್ದು. ಧೂಪ ಹಾಕಿದ್ರೆ ಒಳ್ಳೇದು ನೋಡಿರಿ. ಐದು ದಿನ ನೀವು ಸಾಧ್ಯ ಆದರೆ ಪೂಜೆಯನ್ನು ಮಾಡಿರಿ. ಮತ್ತು ಇದು ನೈವೇದ್ಯ ನಾರ್ಮಲಾಗಿ ನೀವೇನಾದರೂ ಮಾಡ್ಕೋಬೋದು. ಡ್ರೈ ಫ್ರೂಟ್ಸು, ಕಲ್ಲು ಸಕ್ಕರೆ ಅದನ್ನಾದ್ರೂ ನೈವೇದ್ಯವನ್ನು ಮಾಡ್ಬೋದು ನೋಡಿರಿ. ಮತ್ತು ಸಂಕಲ್ಪವನ್ನು ಮಾಡಿಕೊಂಡು ಮಾಡ್ಬೇಕು ಫಸ್ಟ್. ಸಂಕಲ್ಪವನ್ನು ಮಾಡಿ ಆನಂತರ ಮೊದಲು ಕುಲದೇವರಿಗೆ ಅಂದ್ಕೊಂಡು ನೀವು ಆ ನಂತರ ನಾನು ಈ ಥರ ರಾಘವೇಂದ್ರ ಸ್ವಾಮಿಗಳದ್ದು ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ ಅಂತಂದು ಅಂದ್ಕೊಂಡು ನೀವು ಏನಪ್ಪ ಅಂತಂದ್ರೆ ಆ ನಂತರ ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಈ ಪೂಜೆಯನ್ನು ಮಾಡ್ಕೋಬೇಕು ನೋಡಿರಿ. ಮತ್ತು ನೋಡಿರಿ, ಬಿಳಿ ಗಂಧವನ್ನು ಏರಿಸ್ಬೇಕು, ಹಳದಿ ಮತ್ತು ಮಲ್ಲಿಗೆ ಹೂಗಳನ್ನು ಏರಿಸುವಂಥದ್ದು. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಅಂದ್ರೆ ತುಳಸಿ ಮಾಲೆಯನ್ನು ಹಾಕ್ಕೋಬೇಕು. ತುಳಸಿ ದಳವನ್ನಾದರೂ ಏರಿಸ್ಬೇಕು ನೋಡಿರಿ. ಕಾಯಿಯನ್ನು ತಗೊಂಡು ನೀವು ಸಂಕಲ್ಪ ಮಾಡಿ ಐದು ದಿನ ಪೂಜೆ ಮಾಡಿ ಅದನ್ನು ಆ ಥರನೂ ಮಾಡ್ಬೋದು. ಅದನ್ನು ಫೋಟೋ ಬಲಭಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಿರಿ ನೋಡಿರಿ. ಈ ಥರ ನೀವು ಏನಾದರೂ ಇಷ್ಟಾರ್ಥ ನಡು ನೆರವೇರುತ್ತೆ ಈ ಥರ ಇಟ್ಟು ನೀವು ಪೂಜೆಯನ್ನು ಮಾಡೋದಾತಪ್ಪ ಅಂದ್ರೆ ನೈವೇದ್ಯವನ್ನು ಮಾಡಿರಿ. ಕೊನೆಯ ದಿವಸ ಅಡುಗೆ ನೈವೇದ್ಯ ಇರುತ್ತೆ. ಮೊದಲು ನಾಲ್ಕು ದಿವಸ ನಿಮ್ಗೆ ಏನು ಸಾಧ್ಯನೋ ಅದನ್ನು ನೈವೇದ್ಯವನ್ನು ಮಾಡ್ಬೇಕು ನೋಡಿರಿ. ಈ ಕಾಯಿಯನ್ನು ಕೊನೆಗೆ ಏನಪ್ಪ ಅಂದ್ರೆ ನಿಮ್ಗೆ ಇಷ್ಟಾರ್ಥ ಯಾವಾಗ ಈಡೇರುತ್ತೋ ಆವಾಗ ನೀವು ಇದನ್ನು ಕಾಯಿ ಒಡೆದು ಅದನ್ನು ಮತ್ತೆ ದೇವ್ರಿಗೆ ನೈವೇದ್ಯ ಮಾಡಿ ಪ್ರಸಾದವಾಗಿ ತೊಗೋಬೋದು. ಇಲ್ಲಪ್ಪ ಅಂತಂದ್ರೆ ಚೆನ್ನಾಗಿ ಇಲ್ಲ ಅಂದರೆ ಕಾಯಿ ನೀವು ಹರಿಯೋ ನೀರಿಗೇ ಬಿಡ್ಬೋದು ನೋಡಿರಿ. ಈ ಥರ ಸೇವೆಗಳು ಇರ್ತಾವೆ ನೋಡಿರಿ. ಯಾವುದು ಯಾವುದಾದ್ರೂ ಒಂದು ಸಾಧ್ಯ ಆದಷ್ಟು ಯಾವುದಾದ್ರೂ ಒಂದನ್ನು ಮಾಡ್ಬೋದು ಇವಿಷ್ಟರಲ್ಲಿ.
ಕೆಲವೊಂದನ್ನು ಮಾಡ್ಕೋಬೋದು ನೋಡಿರಿ ಸರಳವಾಗಿ. ಮನೆಯಲ್ಲಿನೇ ನಾವು ಅಷ್ಟೋತ್ತರ ಪೂಜೆಯನ್ನು ಮಾಡ್ಕೋಬೋದು. ಅಷ್ಟೋತ್ತರ ಹೇಳ್ಕೊಂಡು, ರಾಯರ ಅಷ್ಟೋತ್ತರ ಹೇಳ್ಕೊಂಡು ಪೂಜೆಯನ್ನು ಮಾಡ್ಬೋದು ನೋಡ್ರಿ ಐದು ದಿವಸ ಸರಳವಾಗಿ. ಫೋಟೋ ಇತ್ತಪ್ಪ ಅಂದ್ರೆ ಫೋಟೋ ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಇಷ್ಟು ಸರಳ ನೋಡಿರಿ. ಮತ್ತು ಇದು ಇದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಮುಡಿಪನ್ನು ಕೂಡ ಕಟ್ಟಿ ಇಡ್ಬೋದು ವಾರ ವಾರ. ಅಂದರೆ ಮುಡಿಪು ಕಟ್ಟಿ ಇಡೋರು ಹೆಂಗಂದ್ರೆ ಈ ಟೈಮಲ್ಲಿ ಕಟ್ಟಿ ಇಟ್ಟು ವಾರ ವಾರ ಒಂದಷ್ಟು ದಿನ ನಾವು ಇಷ್ಟು ದಿನ ಅಂತ ಅಂದ್ಕೊಂಡು ಮಾಡಬೇಕು. ಅದನ್ನು ಯಾವ ಥರ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಂತೆ ನೋಡಿರಿ. ಇದಿಷ್ಟೇನಪ್ಪ ಅಂದರೆ ಈ ಒಂದು ವರ್ಧಂತಿಯ ಸಮಯದಲ್ಲಿ ರಾಯರಿಗೆ ಮಾಡುವಂಥ ಕೆಲವೊಂದು ಸೇವೆಗಳು ನೋಡಿರಿ. ಅತ್ಯಂತ ಸರಳ ಅಂತಲೇ ಹೇಳ್ಬೋದು ಈ ಸೇವೆಗಳು. ಕಲಿಯುಗದ ಕಾಮಧೇನು ಅಂತಂದು ಕರೀತಾರೆ ನೋಡ್ರಿ ರಾಘವೇಂದ್ರ ಸ್ವಾಮಿಗಳನ್ನು. ಹಾಗಾಗಿ ನೋಡಿರಿ, ಈ ಒಂದು ಸರಳವಾದ ಸೇವೆಗಳನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥ ಕೂಡ ನೆರವೇರುತ್ತೆ ಅಂತ ಹೇಳ್ಬೋದು. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ನಾನು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.